ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಲ್ಲಿ ಕ್ಷಮಿಸಿ.
ಎಲ್ಲಾರ್ಗು ನಮಸ್ಕಾರ. ಈ ವಿಡಿಯೋ ಐತಲ್ಲ, ನಾವು ಬರೇ ಜಸ್ಟ್ ಕಾಮಿಡಿಗೋಸ್ಕರ ಮಾಡೇವಿ. ಎಲ್ಲಾರು ನೋಡ್ರಿ ಹಾಗೂ ಎಂಜಾಯ್ ಮಾಡ್ರಿ. ಎಲ್ಲಾರ್ಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತ ನಮ್ದ ಡ್ಯಾನ್ಸ್ ಕಾಂಪಿಟಿಷನ್ ಐತಿ. ಡ್ಯಾನ್ಸ್ ಕಾಂಪಿಟಿಷನ್ದಾಗ ಗರ್ಲ್ಸ್ ಅಷ್ಟ, ಓನ್ಲಿ ಗರ್ಲ್ಸ್ ಡ್ಯಾನ್ಸ್ ಮಾಡ್ತಾರ. ಡಿಚ್ಚ ಮಡಿಲ್ಲಕ ಡಿಚ್ಚ ಮಡಿಲ್ಲಕ ಅಂತೇಳಿ ಡ್ಯಾನ್ಸ್ ಮಾಡ್ತಾರ. ಇದ ಬರೇ ಗರ್ಲ್ಸ್ಗೋಸ್ಕರ. ನೀವು ಬಾಯ್ಸ್ ನೋಡ್ಕೊಂತ ಶೀಟಿ ಹೊಡಿಬೋದು ಅಷ್ಟು ಸಿಕ್ ಅಂತೇಳಿ. ಈಗ ಸ್ವಲ್ಪ ಜಡ್ಜಿಗೆ ಮಾತಾಡ್ ಬರೋಣ ಬರ್ರಿ. ಇಲ್ಲೇ ಕುಂತಾರ ನೋಡ್ರಿ ನಮ್ ಜಡ್ಜಿಗೆ ಒಂದೆರಡು ಮಾತಾಡೋಣ. ಹಾ, ಹಂಗಂದ್ರ ನಿಮ್ಗ ಈ ಶೀಟ್ ಮೇಲೆ ಕುಂತ ನಿಮ್ಗೆ ಹೆಂಗ ಅನ್ಸಾಕತೈತಿ?
ನನಗೆ ಭಾಳ ಸಂತೋಷ ಆಗಾಕತ್ತೈತ್ರಿ.
ಭಾಳ ಸಂತೋಷ ಆಗಾಕತೈತ್ರಿ.
ಹೌದು,
ನೀವು ಮೊದಲ ಶೇಂಗಾ ಮಾರ್ತಿದ್ರಿ, ಶೇಂಗಾ ಮಾರ್ಸುದ್ ಬಿಟ್ಟ ನಿಮ್ಗೆ ಇಲ್ಲಿ ಕುಂದ್ರಸೇವಿ ಒಳಗಿಂತ ಒಂಥರ ಖುಷಿ ಅನ್ಸಾಕತೈತಿಲ್ರಿ ನಿಮ್ಗ?
ಶೇಂಗಾ ನಮ್ಮ ಕಾಕ ಮಾರ್ತಿದ್ದ, ನಾನು ಕಡ್ಡಿ ಮಾರ್ತಿದ್ದೆ.
ಹಾ ಹಾ, ಅದ ಮಾರ್ತಿದ್ರಿ.
ಹ್ಞೂ,
ಇಲ್ಲಿ ಕುಂತ ಭಾಳ ಆನಂದ ಅನ್ಸಾಕತೈತಿ ನೋಡಿ.
ಭಾಳ ಭಾಳ ಆನಂದ ಆಗತ್ತೈತಿ, ಭಾಳ ಸಂತೋಷ ಆಗೈತಿ.
ಹಾ ಹಾ, ಇಲ್ಲೇ ಡ್ಯಾನ್ಸ್ ಮಾಡ್ದವ್ರಿಗೆ, ಚಲೋ ಡ್ಯಾನ್ಸ್ ಮಾಡ್ದವ್ರಿಗೆ ಸೆಲೆಕ್ಟ್ ಮಾಡ್ರಿ.
ಸೆಲೆಕ್ಟ್ ಮಾಡಿ ಅವ್ರಿಗೆ ಚಲೋ ಬಹುಮಾನ ಕೊಡ್ತೇನೆ.
ಇಲ್ಲಂದ್ರ ಕಡ್ಲಿ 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 ಅನ್ಕೊಂತ ಕುಂತಿಗಿಂತೀರಿ.
ಇಲ್ಲ ಇಲ್ಲ ಇಲ್ಲ, ಅವ್ರಿಗೆ ಹ್ಯಾಂಗೆ ಕುಣಿತಾರಲ್ಲ ಹಂಗೆ ಬಹುಮಾನ ಕೊಡ್ತೇನೆ ಅವ್ರು.
ಹಾ, ಅಲ್ಲೊಂದ್ ಎರಡು ಮಾತಾಡೋನ್ ಬರ್ರಿ.
ನಮಸ್ಕಾರ ನಮಸ್ಕಾರ.
ಹಾ, ನಮಸ್ಕಾರ ರೀ. ನಿಮ್ಗೆ ಹೆಂಗ ಅನ್ಸಾಕತೈತಿ ಇಲ್ಲಿ ಕುಂತ?
ಒಳಗಿಂತ್ರ ಒಂದ್ ಖುಷಿ ಅನ್ಸಾತೈತ್ರಿ, ಭಾಳ ಖುಷಿ ಅನ್ಸಾತೈತ್ರಿ.
ಹಾ, ಭಾಳ ಖುಷಿ ಅನ್ಸಾಕತೈತಲ್ರಿ.
ಈ ಶೀಟ್ ಕೊಟ್ಟಿದ್ದಕ್ಕೂ ಖುಷಿ ಅನ್ಸಾತೈತ್ರಿ.
ಹಾ ಹಾ, thanks ರೀ, thanks.
ಈ ಶೀಟ್ ಕೊಟ್ಟಿದ್ದಕ್ಕೆ ಖುಷಿ ಅನ್ಸಾತೈತ್ರಿ.
ಏ ಸಾಕ್ರಿ. ಈಗ ನೀವು ಕೈಪಲ್ಯ ಮಾರ್ತಿದ್ರಿ, ಕೈಪಲ್ಯ ಮಾರೋರ್ಗ್ ಬಿಟ್ಟ ಈ ಶೀಟ್ ಕೊಟ್ಟೇವ್ ನಾವ. ಭಾಳ ಆನಂದ ಆಗಾಕತೈತಿಲ್ರಿ ನಿಮ್ಗ?
ಇಲ್ರಿ, ಭಾಳ ಖುಷಿ ಅನ್ಸಾತೈತ್ರಿ ನನಗೆ.
ಹಾ, ನೀವು ಇಲ್ಲೇ ಡ್ಯಾನ್ಸ್ ನೋಡಿ ಸೆಲೆಕ್ಟ್ ಮಾಡ್ರಿ, ಚಲೋ ಯಾರು ಮಾಡ್ತಾರ ಅಂತೇಳಿ.
ಯಾರ್ ಚಲೋ ಮಾಡ್ತಾರ್ರಿ ಅವ್ರಿಗೆ ಬಹುಮಾನ ಕೊಡ್ತೇನ್ರಿ. ನಮ್ಮ ಇವ್ರು ಕೊಡ್ತಾರ್ರಿ.
ಹಾ, ಮತ್ ನೀವು ಕೈಪಲ್ಯ ಕೈಪಲ್ಯ ಕೋತಂಬರಿ ಕೋತಂಬರಿ ಅನ್ಕೊಂತ ಕುಂತಿಗಿಂತೀರಿ.
ಏ ಅವೆಲ್ಲ ಮಾಡಂಗಿಲ್ರಿ. ನೀವು ಶೀಟ್ ಕೊಟ್ಟಿದ್ರಂದ್ರ ನಾವು ಎಲ್ಲ ಮಾಡ್ತೀವಿ.
ಹಾ ಹಾ, ಬರ್ರಿ, ಕಾಂಪಿಟಿಷನ್ ಸ್ಟಾರ್ಟ್ ಮಾಡೋಣ.
ಹಾ, ಸ್ಟಾರ್ಟ್ ಮಾಡ್ರಿ, ಸ್ಟಾರ್ಟ್ ಮಾಡ್ರಿ.
ಹಾ ನೋಡ್ರಿ, ಈಗ ಫಸ್ಟ್ ಭಾಗವಹಿಸೋರ ಇವ್ರ ಎಲ್ಲಿಂತ್ರ ಬಂದಾರ ಅಂತ್ರ ಗಂಡನೂರಿಂತ್ರ ಬಂದಾರ. ಇವ್ರ ಹೆಸರೇನಂದ್ರ ಚಾಂದನಿ ಚೌಕತ್ತು ಚೈನಾ. ಇವ್ರು ಫೇಮಸ್ ಆಗಿದ್ ಹೆಂಗಂದ್ರ ಚಿಂಕಿ ಅಂತೇಳಿ ಹೆಸರ್ಲೆ ಫೇಮಸ್ ಆಗ್ಯಾರ ಇವ್ರ. ಬರ್ರಿ ಮೇಡಮ್. ನೋಡ್ರಿ, ಇಲ್ಲೇ ಮೇಡಮ್ ಆಕಾರ ನೋಡಿದ್ರ ನಿಮಗ ಗೊತ್ತಾಗ್ತೈತಿ. ಬಾಂಡೆ ತೊಳೆದ್ ಬಿಟ್ಟು ಅರ್ಧಕ್ಕ ಓಡ್ ಬಂದಾರ ಇವ್ರ ಡ್ಯಾನ್ಸ್ ಮಾಡಾಕ. ಅಷ್ಟು ಹುಚ್ಚೈತಿ ಇವ್ರಿಗೆ ಡ್ಯಾನ್ಸ್ ಮಾಡುದ್ರೊಳಗ. ಹಂಗಂದ್ರ
ಅಣ್ಣ, ನಾ ಬಾಂಡೆ ಮನಿ ಬಿಟ್ಟು ಬಂದೇನ್ರಿ. ನೀವು ಪಟ ಪಟ ಶೋ ಮುಗ್ಸಿದ್ರ ನಾ ಇನ್ನೊಂದು ಮನಿಗ್ ಹೋಗ್ತೇನ.
ಅದರಿ ಮೇಡಮ್, ಫಸ್ಟ್ ನಿಮ್ದ ಇಟ್ಟೇವಿ. ನೀವು ಚಲೋ ತಮ್ಗೆ ಡ್ಯಾನ್ಸ್ ಮಾಡಿ ಬಹುಮಾನ ಗೆಲ್ಕೊಂಡೆ ಹೋಗ್ರಿ.
ಆಯ್ತು ಗುರಣ್ಣ, ಲಘು ಲಘು ಮಾಡ್ರಿ ನೀವು ಸ್ವಲ್ಪ ಅರ್ಜೆಂಟ್.
ಚಾಲು ಮಾಡ್ರಿ.
ನೋಡ್ರಿ ಆ ಹುಡುಗಿಗೆ ಎಷ್ಟು ಶೋಕ್ ಐತಿ ನೋಡ್ರಿ ಡ್ಯಾನ್ಸ್ ಮಾಡೋದ.
ಹಾ ನೋಡ್ರಿ
ಹಾಂ, ಏ ಹಿಂಗಿರ್ಬೇಕು ಮನುಷ್ಯ. ಹಾಂ, ಶೋಕ್ ಇರ್ಬೇಕು ಇತ್ನಾದ ಏನ್ರಿ.
ನೋಡ್ರಿ ನೋಡ್ರಿ, ನೈಟಿನ್ಯಾಗ ಓಡ್ ಬಂದಾಳಂದ್ರ ಎಷ್ಟ್ ಇದ್ರು ಇರ್ಬೇಕು.
90 ಮೇಲೆ ಬಂದಾಳ.
ಡ್ಯಾನ್ಸ್ ಮಾಡೋದು ಭಾರಿ.
ಅಂದ್ರೆ ಮುಂದೆ ಹೋಗ್ತಾಳಕಿ, ಬಹುಮಾನ ತಗೋತಾಳ, ಚಾನ್ಸ್ ಸಿಗ್ತೈತಿ.
ಮುಂದೆ ಚಾನ್ಸ್ ಸಿಗ್ತೈತ್ರಿ, ಭಾರಿ ಐತಿ ಚಾನ್ಸ್.
ಹಾಂ,
ಕುಕ್ಕು ಕುಕ್ಕು ಇವತ್ತು ನಾ ಅರ್ಧ ಮಾರ್ದೆ ಬಾಂಡೆ ತಿಕ್ಕ ಬಂದೇನ್ ಕುಕ್ಕು ಕುಕ್ಕು. ನಾ ಲುಲ್ಲು ಕಳ್ಳಿ ಕಳ್ಳಲ್ಲ ಕುಳುಕುಡು ಮುಳ್ಳಿ ಬುಳ್ಳಲ್ಲ, ಇವತ್ತು ಬಾಂಡೆ ತಿಕ್ಲಿಲ್ಲ ಅಂದ್ರ ಬಾ ಮಾಲಕ ನನ್ಗ ಬೈತಾನ ಕುಕ್ಕು ಕುಕ್ಕು. ನಾನಾ ಬುಳ್ಳಿ ಕುಳುಗುಲಿ ಚೆಲ್ಲಿ ಚೆಲ್ಲಿ ಓ ಅಲ್ಲ ಚೆಲ್ಲಿ ಪೊರಿ ಬಾರೆ ಟಾ ಟಾ ಟಾ.
ಈ ಸಲ ಕಪ್ಪ ಇಕ್ಕಿಗೆ.
ಯಾರೇ ಹೋಗ್ಲಿ ಯಾರೇ ಬರ್ಲಿ, ಈ ಸತ ಇಕ್ಕಿದ ಕಪ್ಪ.
ಇಕ್ಕಿಗ ಕೊಡ್ದ ಮುಂದೆ ಹೋಗ್ತಾಳಕಿ.
ಮುಂದ್ ಹೊಕ್ಕಾಳ ಭಾರಿ.
ಅಯ್ಯಮ್ಮ ಅಯ್ಯವ್ವಾ.
ಅಯ್ಯಯ್ಯೋ ವಾರೆ ವಾ ಯಪ್ಪ ಬ್ಯಾಡೋ ಯಪ್ಪ, ಎಂತದು ಇಲ್ಲ. ಡೋಲೋ 650 ಮಾತ್ರ ರಾಗಿ ಮುದ್ದಿ ಕುಡಿದ ಮಸ್ತ್ ಡ್ಯಾನ್ಸ್ ಮಾಡಿದ್ರಿ ನೀವು. ನೋಡಿದ್ರ ಒಂಥರ ಕಣ್ಣಿಗೆ ಬಹಳ ಆನಂದ ಆತ. ಇವತ್ತೇನಾರ ಮೈಕಲ್ ಜಾಕ್ಸನ್ ಇದ್ದಿದ್ರೆ ನಿಮಗ ಕರ್ಕೊಂಡ ಹೋಗ್ಬಿಡ್ತಿದ್ರ ಹೆಲಿಕಾಪ್ಟರ್ನ್ಯಾಗ. ಮಸ್ತ್ ಮಾಡಿದ್ರಿ ಡ್ಯಾನ್ಸ್. ನೀವ್ ಅಲ್ಲಿ ಹೋಗಿ ಕುಂದರ್ರಿ, ಅವ್ರ ಏನಾರ ಸೆಲೆಕ್ಟ್ ಮಾಡ್ದಾಗ ನಿಮ್ ಕರಿತೇವ್ ಬಹುಮಾನ ಕೊಡಾಕ.
ಆಯ್ತು ತಗೋರಿ ಅಣ್ಣ, ಸ್ವಲ್ಪ ಲಘು ಲಘು ಆಗ್ಲಿ ರೀ, ಯಾಕಂದ್ರೆ ಇನ್ನೊಂದ್ ಮನಿಗೆ ಬಾಂಡೆ ತಿಕ್ಕಾಕ್ ಹೋಗ್ಬೇಕ್ರಿ ನಾ.
ಹಾ ಹೋಗ್ರಿ ಮೇಡಮ್, ಕುಂದರ್ ಹೋಗ್ರಿ ನೀವು. ನೆಕ್ಸ್ಟ್ ಯಾರದಿರಿ ಬರ್ರಿ.
ನಮಸ್ಕಾರ.
ವಾ ಏನ್ರಿ ಮೇಡಮ, ಎಷ್ಟು ಪಿಟ್ಟಿಟ್ಟಿರಿ ನೀವು ನಿಮ್ ಬಾಡಿ ಒಳಗ? ಅಲ್ಲಿ ದೂರಿಂತ್ರ ನೋಡ್ದಾಗ ಏನ ಕಡ್ಡಿ ನಡ್ಕೊಂಬರಾಕತ್ತೈತೇನ ಹಂಗ ಕಾಣ್ತ ನಮಗ. ಭಾಳ ಪಿಟ್ಟದಿರಿ ನೀವು.
ಫಿಟ್ ಇಡ್ಬೇಕಲ್ರಿ ಮತ್ತ, ಕರಾಟೆ ಒಂದ್ ಕಲಿತೇನಿ, ಕರಾಟಿಗ್ ಬೇಕಲ್ಲ ಫಿಟ್ ಇರ್ಬೇಕ.
ಅಯ್ಯಪ್ಪ ಮೇಡಮ್ ಕರಾಟಿ ಕಲ್ತಾರಂತ ಜಾಸ್ತಿ ಮಾತಾಡಿದ್ರೆ ಪರಾಟಿನ ಕೊಡ್ತಾರ ಇವ್ರ. ಏ ಮೇಡಮ್ ಸ್ಟಾರ್ಟ್ ಮಾಡ್ರಿ ನೀವು ಡ್ಯಾನ್ಸ್,
ಹಾ ಆಯ್ತ್ರಿ, ಸ್ಟಾರ್ಟ್ ಮಾಡ್ತೇನೆ.
ಕಲೆ ತೋರಿಸ್ರಿ ನೀವು.
ಫಸ್ಟ್ ನಮಸ್ಕಾರ ಮಾಡ್ತೇನೆ.
ಹಾ ನಾವ್ ಹೋಗ್ತೇವ್ರಿ.
ದೂರ್ ನೋಡಿದ್ರ ಬ್ಯಾರೆನ ಕಾಣತಾರ, ಮುಂದ್ ಬಂದ್ ನೋಡಿದ್ರ ಧಮಾಕನ ಕಾಣತಾರ. ಮಸ್ತ್ ಮೇಡಮ್.
ಹಂಗಲ್ರಿ, ತೆಳಗಿಂದ ಮ್ಯಾಗ ಮಠ ನೋಡಿದ್ರೆ ಒಂದ ಟೈಪ್ ಒಂದ ಲೆವೆಲ್ ಅದ, ಎಲ್ಲ ಫಿಟ್ ಐತ್ರಿ.
ಹ್ಞೂ ರೀ, ಎಲ್ಲ ಫಿಟ್ ಐತ್ರಿ.
ಚಲೋ ತಂಗ ಡ್ಯಾನ್ಸ್ ಮಾಡೋ ಹಾಕಿರಿ.
ನಿನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನ.
ಏ ಏ ಏ ಏ ಯವ್ವ, ಡ್ಯಾನ್ಸ್ ಮಾಡವ್ವ, ಇದು ಹಾಡ್ ಬ್ಯಾಡ ನಮಗೆ. ಹಾಡ್ ಹಾಡಾಕತ್ತಿ ಆಗಳಿಂತ್ರ ಹೊಟ್ಟಿ ಬಡ್ಕೊಂಡ್ ಬಡ್ಕೊಂತ ನಮಗ ಡ್ಯಾನ್ಸ್ ಡ್ಯಾನ್ಸ್ ಮಾಡ್ ನೋಡ್ರಿ.
ಅದು ಅಲ್ರಿ, ಅದು ಡ್ಯಾನ್ಸ್ ಮಾಡೋದು ಬಿಟ್ಟು ಹಾಡಾಕತ್ತಾಳ. ಚಲೋ ತಂಗ ಡ್ಯಾನ್ಸ್ ಮಾಡಂತ ಹೇಳ್ರಿ.
ಆಗಳಿಂತ್ರ ನೋಡತ್ತೀನಿ, ಹೇಳ್ರಿ ಅವ್ರಿಗೆ.
ಮತ್ ಬಹುಮಾನ ಹೆಂಗ್ ಕೊಡ್ಬೇಕದ? ಚಲೋ ತಂಗ ಡ್ಯಾನ್ಸ್ ಮಾಡಂತ ಹೇಳ್ರಿ.
ನಿಂಗವಕನ ನಿಂಗವ ಎಲ್ಲವಕನ ಎಲ್ಲವ ನಿಂಗವನ್ ಮದ್ವೆ ಆಗುತ್ತಾ ಇತ್ತು, ಎಲ್ಲವ ನಿಂಗವನ್ ಮದ್ವೆ ಆಗುತ್ತಾ ಇತ್ತು. ಅಚಿಲಟ ಬಿಟ್ಟಿಲ್ಲ ಕಳ್ಳನ ಚಕಣೆ ಕುಡಿಯೊಟ್ಟ ಬಿಟ್ಟಲೆ ನೋಕಿ ಇಲ್ಲ.
ಭಾರಿ ಒನ್ ನಂಬರ್ ಭಾರಿ ಮಾಡ ಈಕಿಗೆ ಕಪ್.
ಅಲ್ರಿ, ಅದು ಕುಣಿದಿದ್ ನೋಡಿದ್ರೆ ಮನಸ್ಸಿಂದ ಭಾರಿ ಖುಷಿ ಆತ್ರಿ.
ಏ ನೆಲ ಶಿಳೈತ್ರಿ, ನೆಲ ನೋಡ್ರಿ.
ಅಲ್ಲ, ಅದು ಹಾಡು ತಕ್ಕ ಮತ್ತ ಕುಣ್ದಾಳಕಿ
ಕಡಿ ಸಿಮೆಂಟ್ ಕೊಟ್ಟಿದ್ರೆ ಗಿಲಾ ಮಾಡಿ ಕಾಂಕ್ರೀಟ್ ಹಾಕಿ ಬಿಡ್ತಿದ್ಲಿಕ್ಕಿ.
ಹಿಂಗಂದ್ರಿ. ಆದ್ರೆ ಈಕಿ ಡ್ಯಾನ್ಸ್ ನಂಗೆ ಭಾಳ ಪಸಂದ್ ಬಂತ್ರಿ, ಭಾಳ ಸಂತೋಷ ಆಯ್ತು ನಂಗೆ.
ಪಕ್ಕ ಈಕಿಗೆ ಕಪ್. ಭಾರಿ ರೀ.
ಅಯ್ಯಯ್ಯೋ, ಅರೆ ರೇ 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 ಅರೆ ರೇ ರೇ, ಅಯ್ಯಯ್ಯೋ, ಏನ್ ಡ್ಯಾನ್ಸ್ ಮಾಡಿದ್ರಿ ಇವತ್ತೇನಾರ ಯೋಯೋ ಹನಿ ಕೇಕ್ ನಿಮ್ಗೆ ಏನಾರ ನೋಡಿದ್ದ ಅಂದ್ರ ನಿಮ್ ಕೂಡ ಆಲ್ಬಮ್ ಸಾಂಗ ಮಾಡ್ತಿದ್ದ ಅವ ಇವತ್ತ.
ಕರೆನೂ ರೀ.
ಹಾ ರೀ ಅಕ್ಕಾರ, ಸಾಕ್ರಿ ಸಾಕ್ರಿ, ನಿಲ್ಲುವುದು ಸಾಕ್ರಿ. ಈಗ ನೀವು ಅಲ್ಲಿ ಹೋಗಿ ಕುಂದರ್ರಿ, ನಿಮ್ಗೆ ಏನಾರ ಸೆಲೆಕ್ಟ್ ಮಾಡಿದ್ರೆ ನಿಮಗೂ ಬಹುಮಾನ ಕೊಡ್ತೇವೆ ಕರೆದ.
ಆಯ್ತ್ರಿ.
ಹೋಗ್ರಿ, thanks ರೀ. ಮತ್ತೆ ಯಾರದಿರಿ ನೆಕ್ಸ್ಟ್? ಏನ್ರಿ ಅಕ್ಕಾರ ನೆಲದಾಗ ಸಿಕ್ಕೊಂಡ್ಬಿಟ್ಟಿರಲ್ ನೀವು?
ಅಣ್ಣಾರ ನೀವು ಮಾತಾಡೋದು ಬ್ಯಾಡ್ರಿ, ನಾ ಡ್ಯಾನ್ಸ್ ಮಾಡ್ತೇನೆ ಹೋರಿ ನೀವು.
ಏ ಅಕ್ಕಾರ ಫುಲ್ ಜೋಶ್ನ್ಯಾಗ ಅದಾರ, ಮಾಡ್ರಿ ಅಕ್ಕ. ಏ ಏ ಏ ಏ ತಡ್ರಿ ಅಕ್ಕಾರ, ತಡ್ರಿ ತಡ್ರಿ, ಏ ತಡ್ರಿ.
ಏನ್ರಿ ನಿಮ್ಗೆ ಒಂದು ಅರ್ಥ ಆಗವಲ್ತ? ನೀವು ಡ್ಯಾನ್ಸ್ ಮಾಡಾಕತ್ತೀರೋ ಏನ್ ನಿಮ್ ಹೊಲ್ದಾಗ ಇನ್ನು ಮಾವಿನ ಹಣ್ಣು ಹರಿಯಾಕತ್ತೀರಿ ನೀವು? ನಮ್ಮ ಹೊಲ್ದಾಗರ ನಡ್ರಿ, ಅಲ್ಲೇ ಮಾವಿನ ಹಣ್ಣು ಹರಿದ್ ಕೊಡ್ರಿ, ನಿಮ್ಗೆ ಪಗಾರ ಕೊಡ್ತೇವ್ ನಾವ. ಏ ಹೋಗ್ರಿ ಕುಂದರ್ ನಡ್ರಿ ಅಲ್ಲೇ. ಏನ್ ಡ್ಯಾನ್ಸೋ ಏನು, ಅವ್ರೇನಾರ ಸೆಲೆಕ್ಟ್ ಮಾಡಿದ್ರಂದ್ರ ಬಹುಮಾನ ಕೊಡಾಕ ಕರಿತೇನೆ.
ಇದು ಸೆಲೆಕ್ಟ್ ನೋಡಿ, ಪಕ್ಕಾ ಇದು ಸೆಲೆಕ್ಟ್.
ಏನು ಸೆಲೆಕ್ಟ್ ಸೆಲೆಕ್ಟ್ ಅನ್ನಾಕ್ತಿ? ಇರುದೊಂದು ಕಪ್ಪ. ಹಾ, ಎಷ್ಟು ಮಂದಿ ಅಂತ ಕೊಡೋನಿ?
ಏನ್ ಡ್ಯಾನ್ಸ್ ಮಾಡ್ತಾರೋ ಏನು. ನೆಕ್ಸ್ಟ್ ಯಾರದಿರಿ? ಬರ್ರಿ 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 ಅಕ್ಕಾರ. ನಿಮ್ದು ಯಾವ್ರಿ ಅಕ್ಕಾರ?
ಮೇರಾ ಗಾಂವ್ ರಾಜಸ್ಥಾನ್.
अयो राजस्थान से इधर आई तुम्हें डांस करने को?
हाँ, मैं म्यूजिक लगा, मैं नाचतू.
आप हमें इधर गाने गीने नहीं लगाते, कहीं को का तो 20 स्पीकर हमको भाड़ा देना पड़ता है। इस्ती का चे तुम्हें गाले को तुम्हें डांस करना।
हाँ, हुआ लो।
हुआ लो, आप हमें साइड जाको ठहरता ही डांस करो तुम्हें।
तेरी आख्या का यो काजल, मन करे से गोरी घायल, मन पल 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 गिल गिल पल पुल चल पुल कल पुल पल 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 पल, मेरी आख्या का यो काजल, पल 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 गिल पल पल गिल गिल कल पल गिल गिल, मेरी आज्ञा का यो काजल, मन पल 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 गिल गिल पल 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 पल।
बस जी आप भी बस गाना में खाली पला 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 कर रहा हमारा तभी इतना वहाँ तेरी को
मुझे कप देते कि नहीं?
हमें कप नहीं देते, उन्होंने सेलेक्ट करे बाद ही हमें पलक ठलक सब भी देता है तुम ना,
हाँ, वो खाला देते क्या?
उन्होंने खलाई सब भी देता है तुम ना, उधर जाको बैठो तुम्हें।
हुआ, बाय।
ನೆಕ್ಸ್ಟ್ ಯಾರದಿರಿ
ಏನ್ ರಾಜಸ್ಥಾನಪ್ಪ?
ಏನು ಹಾಡಿದ್ದಕ್ಕಿ ಪಲ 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 ಅನ್ನಾಕತ್ತಾಳ. ನನಗಂತೂ ಅಕ್ಕಿ ಮ್ಯಾಲೇ ಮಾಡಿಸ್ಕೊಂತೈತಿ. ಅಕ್ಕಿಗೆ ಕೊಡ್ಬೇಕಂತ ಮಾಡಿ ನಾ ಕಪ್ಪ. ನೀ ಏನು ಮಾಡ್ತಿ?
ಏ, ನೀ ಹೇಳ್ದಂಗ ಏನ್ ಮಾಡಕ್?
ಸರ? ನನಗಿಲ್ಲ ನಿಂತ ನಿಂತ ಕಾಲ್ ನುಸಾಕತೈತ್ರಿ, ನಾ ಸ್ವಲ್ಪ ಹೋಗಿ ಚಾ ಕುಡಿದು ಬರ್ತೇನಿ. ನೆಕ್ಸ್ಟ್ ಯಾರು ಬರ್ತಾರ ಡ್ಯಾನ್ಸ್ ನೋಡ್ತೀರಿ ನೀವು. ನಮಸ್ಕಾರ ರೀ, ನಾನ್ ಡ್ಯಾನ್ಸ್ ಸ್ಟಾರ್ಟ್ ಮಾಡ್ತೇನೆ ನೋಡ್ರಿ. ನಾ ಕಣ್ಣು ಬಿಚ್ಚಿ ನೋಡ್ತೀರಿ ಹಂಗ ಹೆಂಗ್ ಕುಣಿತೇನಿ. ಬಲ ಬಲ ಅಕ್ಕಲ ಅಕ್ಕಲ ಅಪ್ಪಲ ಅಪ್ಪಲ ಅಕ್ಕಲ ಅಕ್ಕಲ ಓಪನ್ ಕಂಡಮ್ ಸ್ಟೈಲ್. ಏ ಹುಡುಗಿ ಬಂದ್ಲು ಹುಡುಗಿ ಬಂದ್ಲು ನಾರಿ ನಾರಿ ಹುಡುಗಿ.
ಬಂದ್ಲು ಹುಡುಗಿ ಬಂದ್ಲು, ಅರೇನೆ ಅರೇನೆ. ಓ ಬಾಲ, ಓ ಕಾಲ, ಓ ಕಾಲ, ಓ ಕಾಲ, ಓ ಕಾಲ, ಏ ಕಾಲ, ಏ ಕಪ್ಪು ಕೊಡಬಾಲ, ಏ ರಷ್ಯಾ ಬಾಲ, ಕಪ್ಪು ಕೊಡಬಾಲ, ಏ ಕಪ್ಪು ಕೊಡಬಾಲ, ಬಾಲ, ಓ ಕಾಲ, ಓ ಕಾಲ, ಓ ಕಾಲ, ಓ ಕಾಲ, ಓ ಕಾಲ, ಕಪ್ಪು ಕೊಡಬಾಲ, ಏ ಬಾಲ, ಓ ಬಾಲ,
ಓ ಬಾಲ, ಓ ಬಾಲ, ಓ ಬಾಲ, ಓ ಬಾಲ, ಓ ಬಾಲ, ಓ ಬಾಲ, ಓ ಬಾಲ, ಓ ಬಾಲ, ಓ ಬಾಲ, ಓ ಶಾಲ, ಶಾಲ, ಓ ಶಾಲ, ಓ ಶಾಲ, ಓ ಶಾಲ, ಶಾಲ, ಓ ಶಾಲ, ಓ ಶಾಲ, ಮಾಲ, ಓ ಶಾಲ, ಮಾಲ, ಮಾಲ.
ಓ
ನಿನಗೆ ಕಪ್ರಿ ಸತ.
ನಿನ್ನ ನೋಡಿ ಸುಮ್ಮನಾಗಿರ್ಲಿ, ಡಕ್ಕಡಕ್ಕ ಡಕ್ಕಡಕ್ಕ ಡಕ್ಕಡಕ್ಕ. ಓ ನಿನ್ನ ನೋಡಿ ಸುಮ್ಮನಾಗಿರ್ಲಿ. ಓ ಓ ಓ ಏ ಓ ಓ ಏ ಏ ಏ.
ಅಯ್ಯಯ್ಯಯ್ಯ, ನಿನ್ನ ಬಾಯಾಗ ಮಣ್ಣು ಹಾಕ್ಲಿ, ಪಿತ್ರಿ ಬಿರ್ಲಿ ಮಗಳ ಒಯ್ದೊಂದ ಬಾಲ ಬಾಲ ಅಂದ್ಲೆ ಹೋದ್ಲೆ.
ಅಯ್ಯೋ,
ನಾ ಬಾಂಡೆ ತಿಕ್ಕಾಕ್ ಹೊಕ್ಕೇನ್ ಹೋಗ.
ಅಕ್ಕಿನ ಬಾಯಾಗ ಸಗಣಿ ಬೀಳ, ಅಕ್ಕಿನ ಬಾಯಾಗ. ನಾ ಕರಾಟೆ ಬಿಟ್ಟು ಬಂದಿದ್ದೆ ನೋಡ.
ನಾನು ಮಾವಿನಕಾಯಿ ಹರಿಯಾಕ ಹೋಗ್ತೇನತ್ತ.
ನೀ ಹೋಗ, ನಾನು ಕರಾಟೆ ಆಡಕ್ ಹೋಗ್ತೇನೆ, ಅಲ್ಲೇ ಪ್ರೈಸ್ ಗೆಲ್ತೇನೆ.